ಈ ಸದನವನ್ನ ಉತ್ತರ ಕರ್ನಾಟಕದಲ್ಲಿ ನಡೀತಕ್ಕಂಥ ಅಧಿವೇಶನ ನಾವೆಲ್ಲರೂ ಈ ಸದುಪಯೋಗ ಪಡ್ಕೋಬೇಕು ಅದ್ರ ಜೊತೆಗೆ ಹೆಚ್ಚಿನ ವಿಚಾರಗಳು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ತಗೋಬೇಕಂತ ಹೇಳಿ ನಾನು ವಿರೋಧ ಪಕ್ಷದಲ್ಲೂ ಕೂಡ ಮನವಿ ಮಾಡಿಕೊಳ್ತೀನಿ ಅಲ್ಲ ರೈತರು ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಾವು ಸ್ವಾಗತ ಮಾಡ್ತೀವಿ ಈ ದೇಶದ ವ್ಯವಸ್ಥೆಯಲ್ಲಿ ರೈತರು ಯಾವುದೇ ಹೋರಾಟ ಮಾಡಿದ್ರೆ ನಮ್ಮ ಪಕ್ಷ ಆಗಿರಲಿ ನಾವಿರಲಿ ಗೌರವಿಸ್ತೀವಿ ಆದ್ರೆ ಅವರು ಅದರಲ್ಲಿ ಹೋಗಿ ಪ್ರಚಾರ ಪಡ್ತಕ್ಕಂಥದ್ದು ಅರ್ಥನೇ ಇಲ್ಲ ಯಾಕೆ ಹೇಳ್ತಾ ಇದ್ರೆ ಉದಾಹರಣೆ ಏನಂತಂದ್ರೆ ಇವತ್ತು ಕಬ್ಬು ಬೆಳೆಗಾರದಾಗಿರ್ಲಿ ಅಥವಾ ನಮ್ಮ ಮೆಕ್ಕೆತೆನೆ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರದ್ದಾಗಿರ್ಲಿ ಇವತ್ತು ಇಡೀ ಭಾರತ ದೇಶದಲ್ಲಿ ಕಳೆದ ಹನ್ನೊಂದು ವರ್ಷದಿಂದ ಎಥನಾಲ್ ಪಾಲಿಸಿ ಮಾಡಿದವರು ಯಾರು ಇವತ್ತು ಕಬ್ಬು ಬೆಳೆಗಾರರಿಗೆ ಅನಾನುಕೂಲ ಆಗಿರ್ತಕ್ಕಂಥದ್ದು ಯು ಪಿ ಎಂ ಪಿ ಮಹಾರಾಷ್ಟ್ರ ಕರ್ನಾಟಕದಲ್ಲಿ ನಾವೇನು ಕಬ್ಬು ಬೆಳೀತಾ ಇದೀವಿ ಇವರು ಎಥನಾಲ್ ಪ್ಲಾಂಟ್ ಗಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟರು ಮೊದಲು ಬೈ ಪ್ರೊಡಕ್ಟ್ ಆಫ್ ಶುಗರ್ ಕೇನ್ ಏನು ಬೆಗಾಸ್ ಇದೆ ಅದರಿಂದ ಎಥನಾಲ್ ಪ್ರೊಡ್ಯೂಸ್ ಮಾಡ್ರಿ ಅಗ್ರಿಕಲ್ಚರ್ ನೀವು ಜಾಸ್ತಿ ಮಾಡ್ರಿ ಮೇಸ್ನಿಂದ ನೀವು ಎಥನಾಲ್ ಜಾಸ್ತಿ ಮಾಡ್ರಿ ಅಂತ ಹೇಳಿ ಅವು ಅವೈಜ್ಞಾನಿಕವಾಗಿ ಅನ್ಸೈಂಟಿಫಿಕ್ ಆಗಿ ಕೋಟಗಳನ್ನ ಫಿಕ್ಸ್ ಮಾಡಿ ಇವತ್ತು ಕಬ್ಬು ಬೆಳೆಗಾರರು ತೊಂದರೆ ಇವತ್ತು ಎಥನಾಲ್ ಕರೆಕ್ಟ್ ಆಗಿ ಸಿಸ್ಟಮೆಟಿಕ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗಿದ್ರೆ ಇವತ್ತು ಎಲ್ಲಾ ಕಬ್ಬು ಬೆಳೆಗಾರರಿಗೆ ಬಹಳ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಲಾಭ ಆಗ್ತಿತ್ತು ಇವತ್ತು ಎತ್ನಾಲ್ ಕೋಟ ಫಿಕ್ಸ್ ಮಾಡೋದು ಎಫ್ ಆರ್ ಬಿ ಪ್ರೈಸ್ ಫಿಕ್ಸ್ ಮಾಡೋರು ಟ್ರಾನ್ಸ್ಪೋರ್ಟ್ ಫಿಕ್ಸ್ ಪ್ರೈಸ್ ಫಿಕ್ಸ್ ಮಾಡೋರು ಅವ್ರೆ ಓವರ್ ಆಲ್ ಪ್ರೈಸ್ ಫಿಕ್ಸ್ ಮಾಡೋರು ಅವರೇ ಮಿನಿಮಮ್ ಪ್ರೈಸ್ ಫಿಕ್ಸ್ ಅವ್ರು ಮಾಡಿ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ತರತಕ್ಕಂಥದ್ದು ಇದು ಸರಿಯಲ್ಲ ಮೇಜು ಅಷ್ಟೇ ಇದೆ ಬಿಹಾರಿಂದ ಇವತ್ತು ಮೇಜು ಕರ್ನಾಟಕ ರಾಜ್ಯದಲ್ಲಿ ಹದಿನೆಂಟುನೂರಿಂದ ಹತ್ತೊಂಬತ್ತು ನೂರು ರೂಪಾಯಿ ಬರ್ತಾ ಇದೆ ಮೊದಲು ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥ ಮೇಜನ್ನು ನೀವು ಸ್ಟಾಪ್ ಮಾಡ್ರಿ ಆಮೇಲೆ ನಮ್ಮ ಸರ್ಕಾರ ಇವತ್ತು ಸುಮಾರು ಪೋಲ್ಟ್ರಿ ಫಾರ್ಮ್ ಅವ್ರ ಜೊತೆಗೆ ಸುಮಾರು ಇಪ್ಪತ್ತ ಇಪ್ಪತ್ತೈದು ಲಕ್ಷ ಟನ್ ತಗೋಬೇಕಂತ ಅಂತ ಹೇಳಿ ಒಂದು ಮಾತುಕತೆ ಆಗಿದೆ ಬಿಸ್ಲರಿಸ್ನವರು ಎತ್ತ ಸುಮಾರು ಏಳುವರೆ ಲಕ್ಷ ಟನ್ ತಗೋಬೇಕಂತ ಮಾತುಕತೆ ಆಗಿದೆ ಕೆಎಫ್ ಕೆಎಂಎಫ್ನವ್ರು ಸುಮಾರು ಐವತ್ತು ಐವತ್ತು ಸಾವಿರ ಟನ್ ತಗೋಬೇಕಂತ ಮಾತುಕತೆ ಆಗಿದೆ ಇದಕ್ಕೂ ಮೀರಿ ತೊಂದರೆ ಆದ್ರೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಸರ್ಕಾರ ನಾವು ರೈತರ ಪರವಾಗಿ ನಿಂದಿರ್ತೀವ್ ಬಿಜೆಪಿ ಅವರು ಕೇಂದ್ರದಲ್ಲಿ ಅವ್ರ ನಿವೇನು ಇವತ್ತು ಪ್ರೈಸ್ ಫಿಕ್ಸ್ ಮಾಡ್ರಿ ಅವರೇ ಎರಡು ಸಾವಿರ ನಾನ್ನೂರು ಪ್ರೈಸ್ ಫಿಕ್ಸ್ ಮಾಡಿದಿರಿ ಬಿಆರ್ ಇಂದ ಇವತ್ತು ಮೆಕ್ಕೆತೆಯನ್ನು ಬರ್ತಾ ಇದೆ ಅದನ್ನ ಮೊದಲು ನಿಂದಿರ್ಸ್ರಿ ಎರಡನೇದು ನಿಮ್ಮ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಏನಿದೆ ಒಂದ್ ರೂಪಾಯಿನೂ ಅವ್ರದ್ದು ಕಾಂಟ್ರಿಬ್ಯೂಷನ್ ಇಲ್ಲ ಇವ್ರು ಹೋಗಿ ರೈತರು ಪರವಾಗಿ ಗಲಾಟೆ ಮಾಡಿ ವಿರುದ್ಧ ಮಾಡ್ತೀವಿ ಅಂತಂದ್ರೆ ಅದ್ರ ರೈತರ ಅರ್ಥ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ಮನೆಯರ್ತಕ್ಕಂಥದ್ದು ದೇ ವಾಂಟ್ ಇಟ್ಸ್ ಲೆಫ್ಟ್ ದಮ್ಸ್ ನಾವ್ ಅದ್ರ ಬಗ್ಗೆ ಏನ್ ಹೇಳಕ್ಕಾಗುದಿಲ್ಲ ಅವರು ಮಾಡಂಗಿದ್ರೆ ಮಾಡಿ ಅದಕ್ಕೆ ನಮಗೆ ಅಭ್ಯಂತರಿಲ್ಲ ಇಫ್ ದೇ ವಾಂಟ್ ಟು ಡೂ ಇಟ್ ಇಟ್ಸ್ ಲೆಫ್ಟ್ ದಮ್ ಐ ನಾಟ್ ಕಮೆಂಟ್ ಆನ್ ಇಟ್ ಅವರು ಅವರು ಆ ಯೋಚನೆ ಮಾಡ್ಕೊಂಡಿರೋದು ಇಟ್ಸ್ ಇಟ್ಸ್ ಟು ಬಿಕಾಸ್ ದೇ ಹ್ಯಾವ್ ಟು ಡಿಸೈಡ್ ಆಗುತ್ತೆ ಅವ್ರಿಗೆ ಆ ಥರ ಇರೋದು ನಮ್ಮ ಯೋಚನೆ ಅಲ್ಲ